ಹಾಸನ ಅಶ್ಲೀಲ ವಿಡಿಯೋ ಪ್ರಕರಣ ಶ್ರೀರಾಮ ಸೇನೆ ಮುಖ್ಯಸ್ಥ ಪ್ರಮೋದ್ ಮುತಾಲಿಕ್ ಹೇಳಿಕೆ. ಪ್ರಕರಣದಲ್ಲಿ ಎರಡು ಪಾರ್ಟ್ ಇವೆ. ಈಗಾಗಲೇ ಎಸ್ಐಟಿ ನೇಮಕವಾಗಿದೆ. ತನಿಖೆಯಿಂದ ಸತ್ಯ ಮತ್ತು ಸುಳ್ಳು ಯಾವುದು ಹೊರಬರಬೇಕಾಗಿದೆ. ಇದನ್ನ ಮ್ಯಾಪಿಂಗ್ ಮಾಡಿದ್ದಾರೆ, ವ್ಯವಸ್ಥಿತವಾಗಿ ಜೋಡಿಸಿದ್ದಾರೆ ಎನ್ನುವುದು ಒಂದು ಭಾಗ. ಇನ್ನೊಂದು ನಿಜ ಇದೆ ಎನ್ನುವಂಥದ್ದು ಹೊರನೋಟದಲ್ಲಿ ಇದು ಗೊತ್ತಾಗೋದಿಲ್ಲ. ಈಗಾಗಲೇ ಒಬ್ಬರ ಬಂಧನವಾಗಿದೆ, ಮತ್ತೊಬ್ಬರ ಬಂಧನ ಆಗಬೇಕಾಗಿದೆ. ಎಸ್ಐಟಿ ವರದಿ ಬಂದ ಮೇಲೆ ಸತ್ಯಾಸತ್ಯತೆ ತಿಳಿಯಲಿದೆ. ಈ ರೀತಿ ಘಟನೆ ಸಮಾಜದಲ್ಲಿ ಒಂದು ಕೆಟ್ಟ ಪರಿಣಾಮ ಬೀರುತ್ತೆ. ಇಂತಹ ಘಟನೆ ಸರಿಯಲ್ಲ. ಯಾರು ಮಾಡಿದ್ದಾರೆ ಅದು ಅಂತೂ ಮಹಾ ಅಪರಾಧ. ಹೊರಗಡೆ ಬಿಟ್ಟಿದ್ದು ಇನ್ನು ದೊಡ್ಡ ಅಪರಾಧ. ಹೆಣ್ಣು ಮಕ್ಕಳು ಬದುಕಬೇಕಲ್ಲ, ಅವರ ಬದುಕು ಬಾಳು ಜೀವನ ಇದೆಯಲ್ಲ, ಅವರನ್ನ ಹರಾಜು ಮಾಡಿದ್ದು ಬಹಳ ದೊಡ್ಡ ದುರಂತ ಇದು. ರೇವಣ್ಣ ಬಂಧನ ವಿಚಾರ ಆಗಬಾರ್ದ ಘಟನೆ ಆಗಿದೆ. ಘಟನೆ ತಪ್ಪೋ ಒಪ್ಪೋ ಸತ್ಯಾಸತ್ಯತೆ ಹೊರಬರಬೇಕಾಗಿದೆ. ರಾಜಕೀಯ ಕೆಸರೆರಚಾಟಕ್ಕೆ ಕಾರಣವಾದ ಹಾಸನ ಅಶ್ಲೀಲ ಪ್ರಕರಣ. ಇಂತಹ ವಿಚಾರದಲ್ಲಿ ರಾಜಕಾರಣ ಮಾಡಬಾರದು. ಹಿಂದೂ ಸಂಸ್ಕೃತಿಯಲ್ಲಿ ಮಾತೃ ದೇವೋಭವ ಅಂತೀವಿ.
ತಾಯಿಯನ್ನ ದೇವರ ಸ್ಥಾನದಲ್ಲಿ ಪೂಜಿಸುವ ದೇಶ ನಮ್ದು. ವಿಡಿಯೋಗಳ ಮೂಲಕ ಹೆಣ್ಣು ಮಕ್ಕಳ ಮಾನ ಹರಾಜು ಯಾವುದೇ ರಾಜಕಾರಣಿ ಮಾಡಬಾರ್ದು. ಅದು ಮಾಡಿದ್ರೆ ನಿಮ್ಮ ತಾಯಿಗೆ ದ್ರೋಹ ಮಾಡಿದಂಗೆ. ಈ ಸಮಯದಲ್ಲಿ ದೇಶದ ಮಹಿಳೆಯರ ಮಾನ ಹರಾಜು ಹಾಕಬಾರ್ದು. ದೇಶದ ಮಹಿಳೆಯರ ಗೌರವ ಉಳಿಸಬೇಕಿದ್ದು ರಾಜಕಾರಣಿಗಳು ಬಾಯಿ ಮುಚ್ಚಿಕೊಂಡಿರಿ ಅಂತ ಮುತಾಲಿಕ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿವರೆಗೂ ಕೆಲವೇ ಸೀಟ್ಗಳು ಮಾತ್ರ. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಒಂಬತ್ತು ಎಂಟು ಎರಡು ಒಂದು ಐದು ಹಾಗೂ ಒಂಬತ್ತು ಎಂಟು ನಾಲ್ಕು ಐದು ನಾಲ್ಕು ಐದು ಒಂದು ಒಂದು ಒಂಬತ್ತು ಆರು.
ಎರಡು ಪಾರ್ಟ್ ಇದೆ. ಒಂದು, ಈಗಾಗಲೇ ಎಸ್ ಐ ಟಿ ನೇಮಕ ಆಗಿದೆ. ತನಿಖೆಯಿಂದ ನಿಜ ಯಾವುದು ಸುಳ್ಳು ಯಾವುದು ಅಂತ ಅನ್ನೋದು ಹೊರಗೆ ಬರಬೇಕು. ಇದನ್ನ ಮ್ಯಾಪಿಂಗ್ ಮಾಡಿದ್ದಾರೆ, ವ್ಯವಸ್ಥಿತವಾಗಿ ಜೋಡಿಸಿದ್ದಾರೆ ಅನ್ನುವಂಥದ್ದು ಒಂದು ಭಾಗ. ಇನ್ನೊಂದು ನಿಜ ಇದೆ ಅಂತನ್ನುವಂಥದ್ದು ಇದು ಹೊರನೋಟದಲ್ಲಿ ಗೊತ್ತಾಗುವುದಿಲ್ಲ. ಹಾಗಾಗಿ ಸರ್ಕಾರ ನೇರವಾಗಿ ಈಗ ಎಸ್ ಐ ಟಿ ನೇಮಕ ಮಾಡಿ ಆಲ್ರೆಡಿ ಈಗ ಅದಕ್ಕೆ ಸಂಬಂಧಪಟ್ಟಂಥವರ ಬಂಧನ, ಒಬ್ಬರದು ಬಂಧನ ಆಗಿದೆ, ಇನ್ನೊಬ್ಬರು ಬಂಧನ ಆಗಬೇಕು. ಏನು ಸತ್ಯಾಸತ್ಯತೆ ಎಸ್ ಐ ಟಿ ವರದಿ ಬಂದ ನಂತರ ಸರಿಯಾಗಿ ಅರ್ಥ ಆಗತ್ತೆ ಅಂತನ್ನುವಂಥದ್ದು ಹೇಳ್ತೀನಿ. ಈ ರೀತಿ ಘಟನೆ ಸಮಾಜದಲ್ಲಿ ಬಹಳ ಕೆಟ್ಟ ಹೆಸರು ಮತ್ತು ಬಹಳ ಕೆಟ್ಟದಾಗಿ ಬೀರುತ್ತೆ. ಇದು ಸರಿಯಲ್ಲ. ಇದು ಯಾರು ಮಾಡಿದ್ದಾರೆ ಅದು ಅಂತೂ ಮಹಾ ಅಪರಾಧ ಅದು. ಇನ್ನು ಇದನ್ನು ಹೊರಗಡೆ ಬಿಟ್ಟಿದ್ದು ಇನ್ನೂ ದೊಡ್ಡ ಅಪರಾಧ, ಅಕ್ಷಮ್ಯ ಅಪರಾಧ. ಹೆಣ್ಣು ಮಕ್ಕಳು ಬದುಕಬೇಕಲ್ಲ, ಅವ್ರ ಬದುಕು ಬಾಳು ಅವ್ರ ಜೀವನ ಇದೆ ಅಲ್ಲ. ಸೊ ಅವರನ್ನ ಹರಾಜು ಮಾಡಿದ್ದು ಇದು ಇನ್ನೂ ಬಹಳ ದೊಡ್ಡ ದುರಂತ. ಇದು ಈ ರೀತಿ ಆಗಬಾರದು ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತೀನಿ. ನೋಡಿ, ಇಂಥ ವಿಷಯದಲ್ಲಿ ರಾಜಕಾರಣ ಮಾಡಬಾರ್ದು. ಇಂಥ ವಿಷಯದಲ್ಲಿ ನಮ್ಮ ದೇಶದಲ್ಲಿ ಹಿಂದೂ ಸಂಸ್ಕೃತಿಯಲ್ಲಿ ಮಾತೃ ದೇವೋ ಭವ ಅಂತ ಹೇಳ್ತೀವಿ ನಾವು. ತಾಯಿಯನ್ನು ದೇವರ ಸ್ಥಾನದಲ್ಲಿಟ್ಟಂತ ಒಂದು ನಮ್ಮ ದೇಶದ ಸಂಸ್ಕೃತಿ ಇದು, ಸಂಪ್ರದಾಯ ಇದು. ಸೊ ಅಂಥ ಸಮಯದಲ್ಲಿ ಈ ವಿಡಿಯೋಗಳ ಮೂಲಕ ನಮ್ಮ ಸ್ತ್ರೀಯರ, ಮಹಿಳೆಯರ ಮಾನ ಹರಾಜವನ್ನ ಯಾವ ರಾಜಕಾರಣಿಗಳು ಮಾಡಬಾರ್ದು.
ಅದು ಮಾಡಿದರೆ ನಿಮ್ಮ ತಾಯಿಗೆ ದ್ರೋಹ ಮಾಡ್ದಂಗಾಗತ್ತೆ ಅಂತನ್ನುವಂಥದ್ದು ಹೇಳ್ತೀನಿ. ಈ ಸಮಯದಲ್ಲಿ ನಮ್ಮ ದೇಶದ ಮಹಿಳೆಯರನ್ನ ಅಥವಾ ಹಾಸನ ಅಥವಾ ಈ ರಾಜ್ಯದ ಮಹಿಳೆಯರನ್ನ ಹರಾಜು ಹಾಕಬೇಡಿ. ಅವ್ರ ಮರ್ಯಾದೆಯನ್ನ, ಅವ್ರ ಗೌರವವನ್ನ, ಅವ್ರ ಪಾವಿತ್ರ್ಯತೆಯನ್ನ ಉಳಿಸಬೇಕು ಅಂತನ್ನುವಂಥದ್ದು ಈ ರಾಜಕಾರಣ ಬಾಯಿ ಮುಚ್ಕೊಂಡಿರಿ ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ.